ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Needs of ಜನ ಯೂಟ್ಯೂಬ್ ಚಾನಲ್. ಇಂದು ನಾವು ತಿಳಿದುಕೊಳ್ಳೋದು ಇಂದಿನ ಚಂದ್ರಗ್ರಹಣದ ಸಂಪೂರ್ಣ ಮಾಹಿತಿಯನ್ನು. ಗ್ರಹಣ ಎಂದರೇನು, ಯಾವ ಸಮಯದಲ್ಲಿ ಆರಂಭ, ಮಧ್ಯಕಾಲ ಯಾವಾಗ ಅಂತ್ಯವಾಗುತ್ತದೆ, ಸೂತಕ ಕಾಲ ಯಾವಾಗ ಆರಂಭ, ಗ್ರಹಣದ ಸಮಯದಲ್ಲಿ ಯಾವ ಕೆಲಸ ಮಾಡಬೇಕು, ಯಾವ ಕೆಲಸ ಮಾಡಬಾರದು, ಯಾವ ರಾಶಿಗೆ ಫಲ, ಯಾವ ರಾಶಿಗೆ ಅನಿಷ್ಟ ಮತ್ತು ಅನಿಷ್ಟ ರಾಶಿ ಇರುವವರು ಯಾವ ಕೆಲಸ ಮಾಡಬೇಕು ಮತ್ತು ಜಪಿಸುವ ಮಂತ್ರಗಳ ಬಗ್ಗೆ ಈ ಎಲ್ಲ ಮಾಹಿತಿಯನ್ನು ಸರಳವಾಗಿ ಸಂಪೂರ್ಣವಾಗಿ ನಿಮಗೆ ಈ ವಿಡಿಯೋದಲ್ಲಿ ಕೊಡುತ್ತೇನೆ. ಆದ್ದರಿಂದ ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮೊದಲನೇದಾಗಿ ಗ್ರಹಣ ಎಂದರೇನು? ಗ್ರಹಣ ಎಂದರೆ chandragrahana ಅಥವಾ ಸೂರ್ಯಗ್ರಹಣ. ಭೂಮಿ, ಚಂದ್ರ, ಸೂರ್ಯ ಇವತ್ತು ಒಂದೇ ಸರಿಯಾದ ರೇಖೆಯಲ್ಲಿ ಬಂದಾಗ ಇದು ಸಂಭವಿಸುತ್ತದೆ. ಸೂರ್ಯಗ್ರಹಣ ಎಂದರೆ, ಸೂರ್ಯಗ್ರಹಣ ಯಾವಾಗ ಉಂಟಾಗುತ್ತೆ ಅಂದರೆ ಚಂದ್ರನು ಸೂರ್ಯನನ್ನು ಮುಚ್ಚುವಾಗ ಸೂರ್ಯಗ್ರಹಣ ಉಂಟಾಗುತ್ತದೆ. chandragrahana ಯಾವಾಗ ಆಗುತ್ತೆ ಅಂದರೆ ಭೂಮಿಯ ನೆರಳಿಗೆ ಚಂದ್ರನು ಸೇರುವಾಗ chandragrahana ಉಂಟಾಗುತ್ತದೆ. ಇದು ವೈಜ್ಞಾನಿಕ ದೃಷ್ಟಿಯಿಂದ ಒಂದು ಖಗೋಳೀಯ ಅಚ್ಚರಿ. ಆದರೆ ಧಾರ್ಮಿಕ, ಜ್ಯೋತಿಷ್ಯ ಮತ್ತು ಸಾಂಸ್ಕೃತಿಕ ದೃಷ್ಟಿಯಿಂದಲೂ ಇದಕ್ಕೆ ಬಹಳ ಮಹತ್ವವಿದೆ. ಇಂದಿನ ಗ್ರಹಣದ ಸಮಯ, ಇಂದಿನ ಗ್ರಹಣ ಯಾವಾಗ ಆರಂಭವಾಗುತ್ತದೆ, ಎಷ್ಟು ಹೊತ್ತು ಇರುತ್ತದೆ ಎಂಬುದನ್ನು ಪುರಾಣ ಹಾಗೂ ಪಂಚಾಂಗಗಳ ಪ್ರಕಾರ ತಿಳಿದುಕೊಳ್ಳಬಹುದು. ಸಾಮಾನ್ಯವಾಗಿ ಸೂತಕ ಕಾಲ ಎಂದರೆ ಗ್ರಹಣ ಪ್ರಾರಂಭ ಆಗುವ ಮುಂಚೆ ಸುಮಾರು 9 ಗಂಟೆಗಳ ಕಾಲ ಪವಿತ್ರ ಕಾಲವೆಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಕೆಲವು ನಿಯಮಗಳನ್ನು ಪಾಲಿಸುವುದು ಉತ್ತಮ ಎಂದು ಹೇಳಲಾಗಿದೆ. ಇಂದಿನ ಚಂದ್ರಗ್ರಹಣದ ಸಮಯವನ್ನು ತಿಳಿದುಕೊಳ್ಳೋಣ. ಇಂದಿನ chandragrahana ಆರಂಭ ಯಾವಾಗಾಗುತ್ತೆ ಅಂದರೆ ರಾತ್ರಿ 9:58. ಮಧ್ಯ chandragrahana ಮಧ್ಯಕಾಲ ಅಂದರೆ ಶಿಖರ ಅಂತ ಹೇಳ್ತಾರೆ, ರಾತ್ರಿ 11:41. chandragrahana ಅಂತ್ಯ ಬೆಳಗಿನ ಜಾವ 1:27 AMಗೆ, ಅಂದರೆ ಬೆಳಗಿನ ಜಾವ 1:27ಕ್ಕೆ chandragrahana ಅಂತ್ಯವಾಗುತ್ತದೆ. ಒಟ್ಟು ಸುಮಾರು chandragrahana 3 ಗಂಟೆ 30 ನಿಮಿಷಗಳ ಕಾಲ ಈ ಗ್ರಹಣ ಗೋಚರವಾಗಲಿದೆ. ಆದ್ದರಿಂದ ಈ ಸಮಯದಲ್ಲಿ ನಿಯಮಗಳನ್ನು ಪಾಲಿಸುವುದು ಬಹುಮುಖ್ಯ. ಸೂತಕ ಕಾಲ. ಗ್ರಹಣದ ಮುಂಚೆ ಸೂತಕ ಕಾಲ ಎನ್ನುವ ನಿಯಮಿತ ಅವಧಿ ಪ್ರಾರಂಭವಾಗುತ್ತದೆ. ಚಂದ್ರಗ್ರಹಣಕ್ಕೆ ಸೂತಕ ಕಾಲ 9 ಗಂಟೆಗಳ ಮೊದಲು ಪ್ರಾರಂಭವಾಗುತ್ತದೆ. ಅಂದರೆ ಇಂದಿನ ಮಧ್ಯಾಹ್ನ 12:58ರಿಂದ ಸೂತಕ ಕಾಲ ಶುರುವಾಗಿ ಗ್ರಹಣ ಮುಗಿಯುವವರೆಗೂ ಇರುತ್ತದೆ. ಸೂತಕ ಕಾಲದಲ್ಲಿ ಶಾಂತಿ, ಧ್ಯಾನ, ಮಂತ್ರ ಪಠಣ ಮಾಡಿದರೆ ಶುಭ. ಆದರೆ ಅಡಿಗೆ, ಆರಾಧನೆ, ಪೂಜೆ ಇವನ್ನು ಮಾಡಬಾರದು.
ಗ್ರಹಣದ ಸಮಯದಲ್ಲಿ ಮಾಡಬೇಕಾದ ಕಾರ್ಯಗಳು: ಮಂತ್ರ, ಜಪ, ಧ್ಯಾನ. ಈ ಸಮಯದಲ್ಲಿ ದೇವರ ನಾಮಸ್ಮರಣೆ, ಮಂತ್ರ ಪಠಣೆ, ಧ್ಯಾನ ಮಾಡಿದರೆ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಮತ್ತು ಧ್ಯಾನ ಮತ್ತು ಪುಣ್ಯ ಕಾರ್ಯ. ಗ್ರಹಣ ಮುಗಿದ ನಂತರ ಅನ್ನದಾನ, ವಸ್ತ್ರದಾನ ಮಾಡಿದರೆ ದೊಡ್ಡ ಪುಣ್ಯ ಫಲ ದೊರೆಯುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಪವಿತ್ರ ಸ್ನಾನ. ಗ್ರಹಣ ಮುಗಿದ ತಕ್ಷಣ ತೀರ್ಥ ಅಥವಾ ನದಿ ಸ್ನಾನ ಮಾಡುವುದು ಶ್ರೇಯಸ್ಕರ. ಗರ್ಭಿಣಿಯರು ವಿಶೇಷ ಜಾಗ್ರತೆ. ಪ್ರಾರ್ಥನೆ, ಶ್ಲೋಕ ಪಠಣ, ಶಾಂತವಾಗಿ ವಿಶ್ರಾಂತಿ ಪಡೆಯುವುದು ಉತ್ತಮ. ಗರ್ಭಿಣಿಯರು ಯಾವುದೇ ರೀತಿಯ ಚಾಕು ಆಗಲಿ, ಕತ್ತರಿ ಆಗಲಿ ಇಟ್ಕೊಂಡು ತರಕಾರಿಯನ್ನು ಕಟ್ ಮಾಡೋದು ಅಥವಾ ಹೊಲಿಗೆ ಹಾಕೋದು, ಈ ಥರ ಎಲ್ಲ ಕೆಲಸ ಮಾಡಬಾರ್ದು ಅಂತ ಹಿರಿಯರು ಹೇಳ್ತಾರೆ. ಸೊ ಆ ಥರ ಆದ್ದರಿಂದ ಗರ್ಭಿಣಿಯರು ಯಾವುದೇ ಕೆಲಸಗಳು ಮಾಡೋದಾಗಲಿ ಅಥವಾ ಮೈ ಮುರಿಯೋದಾಗಲಿ, ಆ ಥರ ಗ್ರಹಣ ಸಮಯದಲ್ಲಿ ಊಟ ಮಾಡೋದು, ಈ ಥರ ಲಟ್ಕಿ ತೆಗೆಯೋದು, ಆ ಥರ ಎಲ್ಲ ಮೈಯನ್ನು ಮೂಳೆಯಲ್ಲಿ ಲಟ್ಕಿ ತೆಗೆಯೋದು, ಆ ಥರ ಎಲ್ಲ ಮಾಡಬಾರ್ದು. ಸೊ ಗರ್ಭಿಣಿಯರು ವಿಶೇಷವಾಗಿ ಗ್ರಹಣ ಸಮಯದಲ್ಲಿ ತುಂಬ ಜಾಗರೂಕರಾಗಿ ಇರಬೇಕು. ಗ್ರಹಣ ಸಮಯದಲ್ಲಿ ಮಾಡಬಾರದ ಕೆಲಸಗಳು ಯಾವುವು? ಅನ್ನ ಸೇವನೆ. ಗ್ರಹಣದ ಸಮಯದಲ್ಲಿ ಅಡುಗೆ ಮಾಡುವುದು, ತಿನ್ನುವುದು, ಕುಡಿಯುವುದು ಅವನ್ನೆಲ್ಲ ಮಾಡಬಾರ್ದು. ಹೊರಗೆ ಹೋಗುವುದು, ಗ್ರಹಣವನ್ನು ನೇರವಾಗಿ ನೋಡುವುದು, ಆಮೇಲೆ ಅಂದರೆ ಗ್ರಹಣ ಆಗ್ತಾ ಇದೆ ಅಂತ ನೇರವಾಗಿ ಅದನ್ನು ನೋಡುವುದು, ವಿಶೇಷವಾಗಿ ಸೂರ್ಯಗ್ರಹಣನ ನೇರವಾಗಿ ನಮ್ಮ ನೇರ ಕಣ್ಣಿಂದ ನೋಡಬಾರ್ದು. ಮೂಳೆಯುವ ಕೆಲಸ ಅಂದರೆ ಮೊಳೆಯುವ ಕೆಲಸ, ಹೊಲ ಕೆಲಸ, ಶಿಲ್ಪ ಕೆಲಸ ಈ ಸಮಯದಲ್ಲಿ ಮಾಡಬಾರ್ದು. ಗರ್ಭಿಣಿಯರು ಚಾಕು, ಸೂಜಿ ಕತ್ತರಿಸುವ ಕೆಲಸ ತಪ್ಪಿಸಿಕೊಳ್ಳಬೇಕು. ಮೂರ್ತಿ ಪೂಜೆ, ಹವನ ಗ್ರಹಣ ಸಮಯದಲ್ಲಿ ನಡೆಸಬಾರದು. ಆದರೆ ಜಪ, ಧ್ಯಾನ, ಸ್ಮರಣೆ ಇವನ್ನೆಲ್ಲ ಮಾಡಬಹುದು. ಇನ್ನು ವೈಜ್ಞಾನಿಕವಾಗಿ ನೋಡಿದರೆ ಗ್ರಹಣದ ಸಮಯದಲ್ಲಿ ಸೂರ್ಯನ ಕಿರಣಗಳಲ್ಲಿ ಬದಲಾವಣೆ ಆಗುತ್ತದೆ. ಆದ್ದರಿಂದಲೇ ಅಡುಗೆ ಮಾಡಿದ ಆಹಾರದಲ್ಲಿ ಹಾನಿಕಾರ ಪರಿಣಾಮ ಉಂಟಾಗಬಹುದು. ಅದಕ್ಕಾಗಿಯೇ ನಮ್ಮ ಹಿರಿಯರು ಅನ್ನ ಸೇವನೆ ಬೇಡ ಎಂದು ಹೇಳಿದ್ದಾರೆ. ಇದು ಕೇವಲ ಧಾರ್ಮಿಕ ಕಾರಣವಲ್ಲ, ವೈಜ್ಞಾನಿಕ ಕಾರಣವೂ ಹೌದು. ಸೊ ನೆಕ್ಸ್ಟ್ ನೋಡೋದಾದರೆ ರಾಶಿಫಲ. ಈ ಗ್ರಹಣವು ಶತಾತಾರ ಪೂರ್ವಭದ್ರ ನಕ್ಷತ್ರಗಳಲ್ಲಿ ಇರುವುದರಿಂದ ಕುಂಭರಾಶಿಗೆ ಬಹಳ ಅನಿಷ್ಟವಾಗಿದೆ. ಹೌದು, ಈ ಗ್ರಹಣವು ಸಂಪೂರ್ಣವಾಗಿ ಭಾರತದಲ್ಲಿ, ಪೂರ್ವ ಏಷ್ಯಾ, ಜಪಾನ್, ರಷ್ಯಾದ ಮಧ್ಯಪೂರ್ವ ಭಾಗ, ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್, ದಕ್ಷಿಣ ಅಮೆರಿಕ ಮತ್ತು ಅಂಟಾರ್ಕ್ಟಿಕಾದ ಕೆಲವು ಭಾಗಗಳಲ್ಲಿ ಸಂಭವಿಸುತ್ತದೆ. ಕುಂಭರಾಶಿಯವರಿಗೆ ತುಂಬ ಅನಿಷ್ಟ ಬಂದಿದೆ ಈ ಚಂದ್ರಗ್ರಹಣದಲ್ಲಿ. ಈ ಗ್ರಹಣದ ರಾಶಿಫಲಗಳು ಯಾವ ರಾಶಿಗೆ ಒಳ್ಳೆ ಫಲ ಬಂದಿದೆ ಅಂದರೆ ಮೇಷ, ವೃಷಭ, ಕನ್ಯಾ, ಧನು ಇವಕ್ಕೆ ಒಳ್ಳೆ ಫಲ ಬಂದಿದೆ. ಅಂದರೆ 50-50. ಮಿಶ್ರ ರಾಶಿಗಳು ಯಾವ್ಯಾವು ಅಂದರೆ ಮಿಥುನ, ಸಿಂಹ, ತುಲ, ಮಕರ ಈ ರಾಶಿಗಳಿಗೆ 50-50 ಬಂದಿದೆ. ಇನ್ನು ಅನಿಷ್ಟ ರಾಶಿಗಳು ಯಾವಪ್ಪ ಅಂದರೆ ಕರ್ಕ, ವೃಶ್ಚಿಕ, ಕುಂಭ, ಮೀನ ಈ ರಾಶಿಗಳಿಗೆ ಅನಿಷ್ಟ ಬಂದಿದೆ. ಅನಿಷ್ಟ ಫಲದವರು ಗ್ರಹಣ ಸಮಯದಲ್ಲಿ ಅಕ್ಕಿ ಮತ್ತು ಉದ್ದಿನ ಬೇಳೆಯಲ್ಲಿ ಚಂದ್ರನ ಬಿಂಬ ಇಟ್ಟು ದಕ್ಷಿಣ ಸಹಿತ ದಾನ ಮಾಡಿದರೆ ಈ ಸಮಯದಲ್ಲಿ ಆಗದೇ ಇದ್ದರೂ ಕೂಡ ಮರುದಿನ ಮಾಡಿದರೆ ಅನುಕೂಲವಿದ್ದವರು ಗ್ರಹಣ ಶಾಂತಿ ಕೂಡ ಮಾಡ್ಬೋದು. ಈ ಸಮಯದಲ್ಲಿ ಈ ಥರ ಚಂದ್ರಗ್ರಹಣ ಕಾಲದಲ್ಲಿ ಎಲ್ಲರೂ ಕೂಡ ಅನಿಷ್ಟ ಫಲಗಳು, ಮಿಶ್ರ ಫಲಗಳು ಮತ್ತು ಒಳ್ಳೆಯ ಫಲ ಬಂದಿರೋರು ಕೂಡ, ಎಲ್ಲ ರಾಶಿಯವರು ಕೂಡ ಚಂದ್ರಗ್ರಹಣದಲ್ಲಿ ನಾನು ಈ ವಿಡಿಯೋದಲ್ಲಿ ಹಾಕಿದೆ ನೋಡಿ. ಈ ಮಂತ್ರನ ಜಪಿಸ್ಬೇಕು, ಅಂದರೆ 2 ಬಾರಿ ಜಪಿಸ್ಬೇಕು ನೋಡಿ. ಒಂದು ಲೈನ್ ಆದ ತಕ್ಷಣ ಒಂದು ಗೆರೆ ಇದೆ, ಅದನ್ನು ಒಂದು ಟೈಮ್ ಅಂತ, ಮತ್ತು ಒಂದು ಲೈನ್ ಆದ ತಕ್ಷಣ ಮತ್ತು 2 ಗೆರೆ ಇದ್ದರೆ ಅದನ್ನು 2 ಸಾರಿ ಹೇಳ್ಬೇಕು ಅಂತ ಜಪಿಸ್ಬೇಕು. ಸೊ ಈ ಥರ ಹೇಳ್ಕಂತ ಫುಲ್ ಒಂದು ಸರಿ ಆದಮೇಲೆ ನೆಕ್ಸ್ಟ್ ಮತ್ತೆ ಇನ್ನೊಂದು ಸರಿ ಹೇಳಬೇಕು, 2 ಟೈಮ್ಸ್ ಹೇಳಬೇಕು. ಈ 9 ಶ್ಲೋಕವನ್ನು ಗ್ರಹಣ ಕಾಲದಲ್ಲಿ ಪಠಿಸಿದರೆ ಎಲ್ಲ ಅನಿಷ್ಟಗಳು ನಿವಾರಣೆ ಆಗುತ್ತವೆ. ಸೊ ಈ ಮಂತ್ರನ ಜಪಿಸಿ. ಗ್ರಹಣ ಮುಗಿದ ನಂತರ, ಗ್ರಹಣ ಮುಗಿದ ತಕ್ಷಣ ಸ್ನಾನ ಮಾಡಿ ಮನೆಗೆ ಗಂಗಾಜಲ ಅಥವಾ ತುಳಸಿ ನೀರು ಹಚ್ಚಿ ಶುದ್ಧೀಕರಣ ಮಾಡುವುದು ಉತ್ತಮ. ನಂತರ ದೇವರ ಪೂಜೆ, ಮಂತ್ರ ಜಪ, ಹವನ, ಧ್ಯಾನ ಮಾಡುವುದು ಕೂಡ ಶುಭಕರ. ಹೀಗಾಗಿ ಸ್ನೇಹಿತರೆ, ಗ್ರಹಣವನ್ನು ಕೇವಲ ಭಯಪಡುವ ಘಟನೆ ಎಂದಲ್ಲ, ಅದು ಒಂದು ವಿಶೇಷ ಅವಕಾಶ. ಶ್ರದ್ಧೆಯಿಂದ ಧ್ಯಾನ, ಜಪ, ಪ್ರಾರ್ಥನೆ ಮಾಡಿದರೆ ನಮ್ಮ ಮನಸ್ಸು ಮತ್ತು ಆತ್ಮಕ್ಕೆ ಶಾಂತಿ ದೊರೆಯುತ್ತದೆ. ಇಂದಿನ ಗ್ರಹಣದ ಸಂಪೂರ್ಣ ಮಾಹಿತಿಯನ್ನು ತಿಳಿಯಲು ಈ ವಿಡಿಯೋ ನಿಮಗೆ ಉಪಯೋಗವಾಗಿದೆ ಎಂದು ಭಾವಿಸುತ್ತೇನೆ. ಇನ್ನು ಇಂತಹ ಆಧ್ಯಾತ್ಮಿಕ ಹಾಗೂ ವೈಜ್ಞಾನಿಕ ವಿಷಯಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.